ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ವಿದ್ಯಾರ್ಥಿಗಳಿಗೆ ತುಂಬ ಉಪಯುಕ್ತವಾದ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾಕೆ ಗೊತ್ತಾ? ಇದರಿಂದ ನಿಮ್ಮ ಲೈಫೇ ಚೇಂಜ್ ಆಗಿ ಎಕ್ಸಾಮ್ನಲ್ಲಿ ಒಳ್ಳೆ Marks ಕೂಡ ಬರ್ಬೋದು. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಮಗೆ ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕ ಬರಬೇಕು ಅಂತ ಅಂದರೆ ಯಾವ ಥರ ನಾವು ಪರೀಕ್ಷೆಗಾಗಿ ಸಿದ್ಧತೆಯನ್ನು ಮಾಡಿಕೊಳ್ಬೇಕು ಅಂತ ಈ ವಿಡಿಯೋದಲ್ಲಿ ನೋಡೋಣ. ತುಂಬ ಜನ ನಮ್ಮ ಬಗ್ಗೆ ಏನು ಅಂದ್ಕೊಳ್ತಾರೆ ಅಂದರೆ, ನಿನ್ನ ಕೈಯಲ್ಲಿ ಈ ಓದೋಕ್ಕಾಗಲ್ಲ, ನಿನ್ನ ಹತ್ರ ಜಾಸ್ತಿ Marks ತಗೊಳ್ಳೋಕ್ಕಾಗೋದಿಲ್ಲ, ಸುಮ್ಮನೆ ನೀನು ಓದೋದು ಕೂಡ ದಂಡ, ಈ ಥರ ಎಲ್ಲ ಹೇಳಿ ನಮ್ಮ ಮನೋಸ್ಥೈರ್ಯವನ್ನೇ ಕುಗ್ಗಿಸಿಬಿಡ್ತಾರೆ. ಆದರೆ ದಯವಿಟ್ಟು ಆ ರೀತಿಯೆಲ್ಲ ಯಾರೂ ಹೇಳ್ಕೋಬಾರ್ದು. ಯಾಕಂದರೆ ಯಾರಿಗೆ ಗೊತ್ತು ಯಾರಲ್ಲಿ ಯಾವ ರೀತಿಯಾದ ಒಂದು ಸಾಮರ್ಥ್ಯ ಇದೆ ಅಂತ. ಹಾಗಾಗಿ ನಮ್ಮ ಬಗ್ಗೆ ಯಾರು ಏನೇ ಅಂತ ಅಂದ್ರೂ ನಾವು ಓದೋದನ್ನು ಮಾತ್ರ ನಿಲ್ಲಿಸಬಾರ್ದು. ನಮ್ಮ ಹತ್ರ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ನಮ್ಮ ಎಫರ್ಟನ್ನು ಹಾಕಬೇಕು. ಹಾಗಾಗಿ ಪರೀಕ್ಷೆಯನ್ನು ಹತ್ರ ಬರ್ತಿದ್ದಂಗೆ ನಾವು 3 ತಿಂಗಳ ಮುಂಚೆಯೇ ನಾವು ಪರೀಕ್ಷೆಗಾಗಿ ಸಿದ್ಧತೆಯನ್ನು ಮಾಡ್ಕೋಬೇಕು. ಹಾಗಾದರೆ ಪರೀಕ್ಷೆ ಹತ್ತಿರ ಬರ್ತಿದ್ದ ಹಾಗೆ ಯಾವ ರೀತಿ ಓದಬೇಕು ಅಂತ ನೋಡೋದಾದರೆ, ಮೊದಲಿಗೆ ನಮ್ಮ ಆರೋಗ್ಯದ ಕಡೆ ಗಮನವನ್ನು ಕೊಡಬೇಕು. ಆದಷ್ಟು ನಾವು ನಮ್ಮ ಆರೋಗ್ಯವನ್ನು ಉತ್ತಮವಾಗಿ ಇಟ್ಟುಕೊಳ್ಳಬೇಕು. ನೀವಿಲ್ಲಿ ಪ್ರತಿದಿನ ಮುಂಜಾನೆ 4:30ಕ್ಕೆ ಎದ್ದು ಓದ್ಕೋಬೇಕು. ಅಂದರೆ ನೀವು ನೈಟು ಬೇಗ ಮಲಗಿ, ಅಂದರೆ ಒಂದು 10ರಿಂದ 11 ಗಂಟೆ ಒಳಗೇ ಮಲ್ಕೊಬಿಡಬೇಕು. ನಂತರ ಬೆಳಗ್ಗೆ 4:30ಕ್ಕೆ ಎದ್ದು ಓದೋಕ್ಕೆ ಶುರು ಮಾಡಬೇಕು. ಇದೊಂದು ಗೋಲ್ಡನ್ ಟೈಮ್ ಅಂತಲೇ ಹೇಳ್ಬೋದು. ಯಾಕೆ ಗೊತ್ತಾ? ಈ ಬೆಳಗಿನ ಜಾವ 4:30ಕ್ಕೆ ನಾವು ಏಳೋದ್ರಿಂದ ಆವಾಗ ನಮಗೆ ಯಾವುದೇ ತರಹದ ಯೋಚನೆಗಳು ಬರೋದಿಲ್ಲ ಮತ್ತು ನಮ್ಮ ಮೈಂಡ್ ಕೂಡ ಅಷ್ಟು ಫ್ರೆಶ್ ಆಗಿ ಇರುತ್ತೆ. ಒಳ್ಳೆ ನಿದ್ರೆಯನ್ನು ಮಾಡಿ ನಾವು ತುಂಬಾ ಹೆಲ್ದಿಯಾಗಿ ಆ ಒಂದು ಟೈಮಲ್ಲಿ ಇರ್ತೀವಿ. ಹಾಗಾಗಿ ಬೆಳಿಗ್ಗೆ ಪ್ರತಿದಿನ 4:30ಕ್ಕೆ ಎದ್ದು ನಾವು ಓದಬೇಕು. ನೀವಿಲ್ಲಿ 4:30ಕ್ಕೆ ಎದ್ದು ಓದೋಕ್ಕೆ ಶುರು ಮಾಡಿದ್ಮೇಲೆ 1 ಅವರಷ್ಟೇ ಓದಬೇಕು. 1 ಅವರ್ ನೀವು ಓದಿದ ನಂತರ 4:30ರಿಂದ 5:30 ನಂತರ ನೀವು ಏನನ್ನು ಓದಿದ್ರಿ ಅಂತ ಒಂದು ಸ್ವಲ್ಪ ಹೊತ್ತು ಗ್ಯಾಪ್ ಕೊಟ್ಟು ಅದನ್ನು ನೆನಪು ಮಾಡ್ಕೋಬೇಕು. 5 ನಿಮಿಷ ಕಣ್ಮುಚ್ಚಿ ಕುಳಿತು ನಾನು ಇಷ್ಟು 1 ಗಂಟೆಯಲ್ಲಿ ಏನೇನನ್ನು ಓದಿದೆ ಅಂತ ಒಮ್ಮೆ ಅದನ್ನೆಲ್ಲ ನೆನಪು ಮಾಡ್ಕೋಬೇಕು. ಆವಾಗ ನಿಮಗೆ ಎಲ್ಲಿ ನಾನು ಮರೆತೇ ಹೋಗಿದ್ದೆ ಅಂತ ಆ ಪಾಯಿಂಟ್ಸ್ಗಳನ್ನೆಲ್ಲ ನೀವು ನೋಟ್ ಮಾಡ್ಕೋಬೇಕಾಗತ್ತೆ.
ನಂತರ ನೀವು ನೋಟ್ ಮಾಡಿಕೊಂಡ ಪಾಯಿಂಟ್ಸ್ಗಳನ್ನೆಲ್ಲ ಇನ್ನೊಮ್ಮೆ ನೆನಪು ಮಾಡಿಕೊಂಡು ಮತ್ತೆ ಓದ್ಕೊಂಡ್ರೆ ಖಂಡಿತವಾಗಿಯೂ ನಿಮಗೆ ಈ ಒಂದು ಟ್ರಿಕ್ಸ್ನ ಉಪಯೋಗಿಸ್ಕೊಂಡು ನೀವು ಓದಿದರೆ ಖಂಡಿತ ಓದಿದ್ದು ಕೂಡ ನೆನಪಲ್ಲಿ ಉಳಿಯುತ್ತೆ, ಎಕ್ಸಾಮ್ನಲ್ಲಿ ಕೂಡ ಒಳ್ಳೆ Marks ಕೂಡ ಬರುತ್ತೆ. ಇದೇ ರೀತಿಯಾಗಿ ನೀವು 1 ಗಂಟೆ ಓದುವುದು, ನಂತರ ಅರ್ಧ ಗಂಟೆ ಗ್ಯಾಪ್ ಕೊಟ್ಟು ಮತ್ತೆ ಓದ್ಕೊಳ್ಳೋದು, ಈ ರೀತಿಯನ್ನು ನೀವು ಮಾಡಿದ್ದೇ ಆದರೆ ಖಂಡಿತ ನಿಮಗೆ ಓದಿದ್ದು ಕೂಡ ನೆನಪಲ್ಲಿ ಉಳಿದು ಒಳ್ಳೆಯ ಅಂಕ ಕೂಡ ನೀವು ಗಳಿಸ್ಬೋದು. ಆದರೆ ಇಲ್ಲಿ ನೀವು ನೆನಪಲ್ಲಿಟ್ಕೊಳ್ಬೇಕಾಗಿದ್ದು ಇಷ್ಟೇ, 1 ಗಂಟೆಯಲ್ಲಿ ನೀವು ಓದಿದಾಗ ಒಂದೇ ವಿಷಯವನ್ನು ಓದಬೇಕು, ಅಂದರೆ ಒಂದೇ ಸಬ್ಜೆಕ್ಟ್ ಬಗ್ಗೆ ಓದ್ಕೋಬೇಕು. ಅಲ್ಲಿ ಮಧ್ಯ ಅರ್ಧ ಅರ್ಧ ಅಂತ ಸಬ್ಜೆಕ್ಟನ್ನು ಮಾಡ್ಕೋಬಾರ್ದು, ಒಂದೇ ಸಬ್ಜೆಕ್ಟನ್ನು 1 ಗಂಟೆಯಲ್ಲಿ ಓದಬೇಕು. ನಂತರ ನಿಮಗೆ ಇನ್ನೊಂದು ಟಿಪ್ಸ್ ಅಂದರೆ ನೋಡಿ, ಖಂಡಿತ ಇದು ವರ್ಕ್ ಆಗೇ ಆಗುತ್ತೆ. ಮೊದಲು ನೀವು ನಿಮ್ಮ ಮನಸ್ಥಿತಿಯನ್ನು ಬದಲಾಯಿಸಿಕೊಳ್ಳಬೇಕು, ಅಂದರೆ ನಿಮ್ಮ ಮೈಂಡ್ ಸೆಟ್ಟನ್ನು ಬದಲಾಯಿಸ್ಕೋಬೇಕು. ಈಗ ನಿಮಗೆ ನೋಡಿ, ಈ ವಿಡಿಯೋನೇ ಇಲ್ಲಿಗೆ ಸ್ಕಿಪ್ ಮಾಡಿ ಬೇರೆ ವಿಡಿಯೋನ ನೋಡ್ಬೋದು ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ಇದರಲ್ಲೇ ನೋಡಿ ಗೊತ್ತಾಗತ್ತೆ ನಿಮ್ಮ ಮೈಂಡ್ ಸೆಟ್ಟು ಯಾವ ರೀತಿ ಇರುತ್ತೆ ಅಂತ. ನೀವೊಂದು ದೃಢವಾದ ನಿರ್ಧಾರವನ್ನು ಮಾಡ್ಕೋಬೇಕು. ಖಂಡಿತವಾಗಿಯೂ ನಾನು ಎಕ್ಸಾಮ್ನಲ್ಲಿ ಒಳ್ಳೆ ಮಾರ್ಕಸನ್ನು ತಗೊಂಡೇ ತಗೊಳ್ತೀನಿ, ನಾನು ಕೂಡ ಎಲ್ಲರ ಥರ ಟಾಪರ್ ಥರ ಆಗ್ಬೋದು, ನನಗೂ ಕೂಡ ಒಳ್ಳೆ ಅಂಕ ಬರುತ್ತೆ ಅಂತ ನೀವು ಒಳ್ಳೆ ದೃಢವಾದ ನಿರ್ಧಾರವನ್ನು ಮಾಡ್ಕೋಬೇಕು. ನನ್ನಿಂದ ಓದೋಕ್ಕಾಗಲ್ಲ, ನನಗೆ ಓದಿದ್ದು ನೆನಪಲ್ಲಿರಲ್ಲ ಅಂತ ಅಂದ್ಕೊಳ್ಳೇಬಾರ್ದು. ಆ ರೀತಿಯೆಲ್ಲ ನೀವು ಮಾಡಿದರೆ ನಿಮಗೆ ಖಂಡಿತ ಎಕ್ಸಾಮ್ನಲ್ಲಿ ಒಳ್ಳೆಯ ಮಾರ್ಕಸನ್ನು ತೆಗೆದುಕೊಳ್ಳೋಕೆ ಆಗೋದಿಲ್ಲ. ನೋಡಿ, ಇಲ್ಲಿ ನಿಮಗೆ ಅನಿಸುತ್ತೆ, ನೀವು ಒಂದು ಸಾರಿ ಒಂದು ಸಬ್ಜೆಕ್ಟ್ನಲ್ಲಿ ಮಾಮೂಲಿಗಿಂತ ಸ್ವಲ್ಪ ಜಾಸ್ತಿ ಅಂಕ ಬಂತು ಅಂತ ಅಂದರೆ ನಿಮಗೆ ಎಷ್ಟು ಖುಷಿಯಾಗತ್ತೆ ಅಲ್ವಾ? ಓ, ಇದು ಕೂಡ ನನ್ನಿಂದ ಆಯಿತು, ನಾನು ಇನ್ನೂ ಕೂಡ ಜಾಸ್ತಿ ಓದಿ ಇನ್ನೂ ಹೆಚ್ಚಿನ ಅಂಕವನ್ನು ಗಳಿಸ್ಬೋದು ಅಂತ. ಹಾಗಾಗಿ ತುಂಬಾ ಪ್ರೀತಿಯಿಂದ ಶ್ರದ್ಧೆಯಿಂದ ನಾವು ಓದ್ಕೋಬೇಕು. ಆವಾಗಲೇ ನಮಗೆ ಒಳ್ಳೆಯ Marks ಕೂಡ ಬರುತ್ತೆ, ಓದಿದ್ದು ಕೂಡ ನೆನಪಲ್ಲಿ ಇರುತ್ತೆ. ಹಾಗಾಗಿ ನಾವು ಒಳ್ಳೆಯ ಮೈಂಡ್ಸೆಟ್ಟನ್ನು ಇಟ್ಕೋಬೇಕು. ಯಾರೋ ಏನೋ ಹೇಳ್ತಾರೆ ಅಂತ ನಾವು ಕಿವಿಗೆ ಹಾಕೋಬಾರ್ದು. ತುಂಬ ಜನ ನಮಗೆ ಹೇಳ್ತಾರೆ, ಹಾಂ ಬಿಡು, ಈ ವರ್ಷ ನೀನು ಪಾಸಾದಾಗೆ ನಿನ್ನ ಹತ್ರ ಇದು ಆಗಲ್ಲ, ಈ ವಿಷಯದಲ್ಲಿ ನಿನಗೆ ಪಾಸಾಗೋಕ್ಕಾಗಲ್ಲ, ಈ ರೀತಿ ಎಲ್ಲ ಹೇಳಿಬಿಡ್ತಾರೆ. ಆದರೆ ಅದಕ್ಕೆ ಯಾವುದಕ್ಕೂ ನಾವು ತಲೆ ಕೆಡಿಸ್ಕೊಳ್ಳದೆ ನಮ್ಮ ಪ್ರಯತ್ನವನ್ನು ನಾವು ಮಾಡಬೇಕು. ಆವಾಗಲೇ ನಮಗೆ ಒಳ್ಳೆಯ Marks ಕೂಡ ಬರುವುದಕ್ಕೆ ಸಾಧ್ಯ. ಹಾಗಾಗಿ ನೀವು ಪರೀಕ್ಷೆಗೆ 3 ತಿಂಗಳು ಮುಂಚೆಯೇ ನೀವು ಈ ರೀತಿ ಎಲ್ಲ ಪ್ಲ್ಯಾನ್ಸನ್ನು ಮಾಡಿಕೊಂಡು ಓದ್ಕೋಬೇಕು. ಮತ್ತು ಅಂದು ಕಲಿಸಿದ ವಿಷಯವನ್ನು ಅಂದೇ ನಾವು ಓದ್ಕೊಂಡ್ಬಿಟ್ರಂತೂ ಇನ್ನೂ ತುಂಬಾ ಈಸಿಯಾಗುತ್ತೆ, ಪರೀಕ್ಷೆ ಅನ್ನೋ ಭಯನೇ ಇರೋದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಇದನ್ನು ಶೇರ್ ಮಾಡಿ. ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.